ನಾನು ರವಿ ಬೆಳಗೆರೆ ಕರ್ಮವೀರ ಸರ್ಕ್ಯುಲೇಷನ್ ಏರಿಸಬೇಕಿದ್ರೆ ಏನೇನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ರವಿಗೆ ಒಂದು ಐಡಿಯಾ ಹೊಳೀತು. ಅದು ಈ ರೌಡಿಸಮ್ ಫೀಲ್ಡ್, ರೌಡಿಗಳ ಲೈಫನ್ನು ನಾವು ಬರೆದ್ರೆ ಹೇಗಿರ್ತದೆ ಅಂತ ಒಂದೇ ಮಾತು ಅಂತ ಹೇಳಿದ್ದು. ತುಂಬ ಚೆನ್ನಾಗಿದೆ, ಮಾಡಿ. ಏನು ಟೈಟಲ್ ಕೊಡ್ತೀರಿ? ಪಾಪಿಗಳ ಲೋಕದಲ್ಲಿ ಅಂತೇಳಿ. ಸೊ ಹಾಗೆ ಫಸ್ಟ್ ಫಸ್ಟ್ ಪಾಪಿ ರವಿ ಬೆಳಗೆರೆ ಭೇಟಿಯಾದ ಫಸ್ಟ್ ಪಾಪಿ ಕೋಳಿ ಫಯಾಜ್ ಅಂತ. ಕೋಳಿ ಫಯಾಜ್ನ ಅವನಿಗೆ ಕೋಳಿ ವ್ಯಾಪಾರ, ಶಿವಾಜಿನಗರದ ಎಲ್ಲೋ ಒಂದು ಗಲ್ಲಿಯಲ್ಲಿ ಎರಡು ಕಪಾಟು ತುಂಬ ಕೋಳಿಗಳು, ಅದರ ಹಿಕ್ಕೆ ಸ್ಮೆಲ್, ಅದು ರವಿ ಹೇಳೋದನ್ನು ಕೇಳಬೇಕು. ಹೋದ, ಇಂಟ್ರ್ ಮಾಡ್ದ. ಆ ಕೋಳಿ ಫಯಾಜ್ ಕರ್ಮವೀರಕ್ಕೆ ಬಂದು ಒಂದು ಸ್ಟೋರಿ ಮಾಡ್ದ. ರವಿ ಬರವಣಿಗೆ ಬಗ್ಗೆ ಯಾರು ಏನು ಮಾತಾಡೋಂಗಿಲ್ಲ, ಅದು ಪಾತ್ರಗಳನ್ನು ಕಣ್ಣು ಮುಂದೆ ನಿಲ್ಲಿಸಿಬಿಡ್ತದೆ ಅಂಥ ಬರವಣಿಗೆ ಶೈಲಿ. ಸೊ ಪಾಪಿಗಳ ಲೋಕದಲ್ಲಿ ಫಸ್ಟ್ ಸ್ಟಾರ್ಟ್ ಆಯ್ತಲ್ಲ, ಜನ ಮುಗಿಬಿದ್ದರು ಕರ್ಮವೀರನ್ ತಗೊಳ್ಳಿಕ್ಕೆ ಶುರು ಮಾಡಿದರು. ಒಂದು ಒಂದು ಕಾಲು ಲಕ್ಷ ಸರ್ಕ್ಯುಲೇಷನ್ ಏರ್ತು. ಸರ್ಕ್ಯುಲೇಷನ್ ಏರ್ಸಿದಾಗ ರವಿಗೆ ಇನ್ನೂ ಹುರುಪು, ಅವರನ್ನು ಕಾಣೋಣ, ಈ ಬೆಕ್ಕಿನ ಕಣ್ಣು ರಾಜೇಂದ್ರ, ಜೇಡರಳ್ಳಿ ಕೃಷ್ಣ, ಜಯರಾಜ್, ಕೊತ್ವಾಲ್ ರಾಮಚಂದ್ರ, ಇದು ಇದೆಲ್ಲ ಇದೆಲ್ಲ ಯೋಚನೆ ಮತ್ತು ಅವರಿಗೆ. ಎಲ್ಲರನ್ನು ಭೇಟಿಯಾದ, ಎಲ್ಲರನ್ನ ಭೇಟಿ, ಅಲ್ಲಿ ಆ ಸನ್ಮಾನದಲ್ಲಿ ಯಾರು ತೀರ್ಕೊಂಡಿದ್ರೋ ಅವರ ಫ್ಯಾಮಿಲಿಯನ್ನು ಭೇಟಿಯಾಗಿ ಐಟಮ್ ಮಾಡ್ದ, ಲೇಖನ ಬರೆದ, ಕವರ್ ಸ್ಟೋರಿಯಾಗಿ ಬಂತು. ಬಂದ ಹಾಗೆ ಜನ ಮುಗಿಬಿದ್ದು ಪರ್ಚೇಸ್ ಮಾಡಲಿಕ್ಕೆ ಶುರು ಮಾಡಿದಾರಲ್ಲ, ರವಿ ಅಬ್ಬಾ ನಾನು ಗೆದ್ದುಬಿಟ್ಟಪ್ಪ ಅಂತ ಹೇಳಿದರೆ ಅಲ್ಲಿ ಶ್ಯಾಮರಾಯರು ಅಂತ ಒಬ್ಬರಿದ್ದಾರೆ. ಅವರು ಪತ್ರಿಕಾ ರಂಗದ ಭೀಷ್ಮ ಅಂತ ಹೇಳ್ತೀವಿ. ಆದರೆ ಆ ಸಂಯುಕ್ತ ಕರ್ನಾಟಕದ ಒಳಗೆ ನಮಗೆ ಯಾ ಎಂಥ ಪರಿಸ್ಥಿತಿ ಅಂದರೆ, ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದರೆ ಅಷ್ಟೇ ಬೆಂಡೆತ್ತಿ ಬಿಡ್ತಿದ್ರು. ಸುಮಾರು ಒಂದಿನಕ್ಕೆ ಕಮ್ಮಿ ಅಂದರೆ ಒಂದು ಹತ್ತು ಸಸ್ಪೆನ್ಷನ್ ಇರ್ತಿತ್ತು, ಸಸ್ಪೆಂಡ್ ಮಾಡಿ ಕಳಿಸ್ತಾಯಿದ್ರು ಹತ್ತು ಮಂದಿಯನ್ನು ಸ್ಟಾಫನ್ನು. ಒಂದು ಎರಡು ಮೂರು ಡಿಸ್ಮಿಸ್ ಆಗ್ತಾಯಿತ್ತು. ಇಂಥ ಇಂಥ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಅಂಥ ಶ್ಯಾಮರಾಯರು. ಇದು ಸರ್ಕ್ಯುಲೇಷನ್ ಇರುತ್ತೆ ಅವರಿಗೆ ಎರಡು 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 ಭಾವ, ಒಂದು ಖುಷಿ, ಒಂದು ದುಃಖ. ಏನಂದರೆ ಆ ಸರ್ಕ್ಯುಲೇಷನ್ ಏರಿದ್ದು ಖುಷಿ, ಆದರೆ ಆ ಪಾಪಿಗಳ ಲೋಕದಲ್ಲಿದ್ದಾರಲ್ಲ ಆ ಪಾಪಿಗಳು, ಆ ರೌಡಿಗಳು, ಅವರು ಮೆಲ್ಲ ಆಫೀಸಿಗೆ ಬರಲಿಕ್ಕೆ ಶುರು ಮಾಡಿದರು. ಸಂಯುಕ್ತ ಕರ್ನಾಟಕ ಆಫೀಸ್ ರೆಸಿಡೆನ್ಸಿ ರೋಡಿಂದ ಬಂದು ಆ ಗೇಟು ದಾಟ್ಕೊಂಡು, ಅದು ಯಾವ ಸ್ಟೈಲ್ ಅಂದರೆ ಓಪನ್ ಜೀಪ್, ಅದು ಹೇಗೆ ಬರ್ತಾಯಿದ್ರು ನನಗೆ ಈಗಲೂ ಕಣ್ಣಲ್ಲಿ ಕಾಣ್ತಾ ಇದೆ. ಎಲ್ಲ ಗನ್ ಹಿಡ್ಕೊಂಡೇ ಬರ್ತಾಯಿದ್ರು. ಏನಪ್ಪ ಸಿನಿಮಾನೇ ನೋಡ್ತಾ ಇದ್ದೆ ಅಂತ ನನಗೆ ಅನಿಸ್ತಾ ಇತ್ತು. ಹಾಗೆ ಬಂದವರು ರವಿ ಹತ್ರ ಮಾತಾಡ್ಕೊಂಡು thanks ಹೇಳಿ ಹೋಗ್ತಾಯಿದ್ರು. ರವಿ ಅವರ ಬಗ್ಗೆ ಎಷ್ಟೇ ಬೈದರೂ ಕೂಡ ಆ ರೌಡಿಗಳಿಗೆ ಖುಷಿ. ಅಂದರೆ ಆವರೆಗೆ ಬರೀ ಸ್ಲೇಟು ಜೈಲು ಅಂತೆಲ್ಲ ಬಂದ ಸುದ್ದಿಗಳು, ಅದರ ಮಧ್ಯೆ ಇವರ ಸ್ಟೋರಿ ಬರ್ತಾಯಿತ್ತಲ್ಲ, ಅವ್ರಿಗೆ ಖುಷಿ. ಏನೇ ಬರೆದ್ರು ಖುಷಿಯಲ್ಲಿ ಬರ್ತಾಯಿದ್ರು, ಕಂಗ್ರೆಸ್ ಮಾಡ್ತಾಯಿದ್ರು. ರವಿ ಬೆಳಗೆರೆ ಆ ಥರ ಸಂಬಂಧ ಬೆಳೀತಾ ಹೋಯಿತು. ಇದು ನಮ್ಮ ಶ್ಯಾಮರಾಯರ ಗಮನಕ್ಕೆ ಬಂತು.
ಸರ್ಕ್ಯುಲೇಷನ್ ಏರ್ತಾ ಇದೆ, ಮಾತಾಡೋಂಗಿಲ್ಲ, ತಡ್ಕೊಂಡು ತಡ್ಕೊಂಡು ಶ್ಯಾಮರಾಯರು. ಆದರೆ ಈ ರೌಡಿಗಳು ಬರೋದು ಆ ಸಾಂಪ್ರದಾಯಿಕ ಬದ್ಧಾದಂಥ ಪೇಪರ್ ಅದು, ಅದಕ್ಕೊಂದು ಟ್ರಸ್ಟ್ ಇದೆ. ಆ ಟ್ರಸ್ಟಿಗಳೆಲ್ಲ ಕೇಳಲಿಕ್ಕೆ ಶುರು ಮಾಡಿದೆ, ಏನಂತೆ ಎಲ್ಲ ರೌಡಿಗಳೇ ಬರ್ತಾಯಿದೆ ಅಂತ ಆಫೀಸಿಗೆ, ಏನು ಕತೆ ಅಂತ ಶ್ಯಾಮರಾಯರ ಹತ್ರ ಕೇಳಲಿಕ್ಕೆ ಶುರು ಮಾಡಿದ್ರು. ಶ್ಯಾಮರಾಯರು ರವಿ ಬೆಳಗೆರನ್ನು ಕರೆಸಿ ಒಂದಿನ ಪಾಠ, ನೋಡಪ್ಪ ಇದು ನೀನು ಮಾಡೋದೆಲ್ಲ ಸರಿ, ಆದರೆ ಆ ರೌಡಿಗಳು ಇಲ್ಲಿ ಬರಬಾರ್ದು, ಅದು ಬಾರದಂಗೆ ನೀನು ನೋಡ್ಕೊ, ಮತ್ತೊಮ್ಮೆ ಬಂದರೆ ಅದೇನಾಗುತ್ತೋ ಅದಕ್ಕೆ ಜವಾಬ್ದಾರಿ ನೀನು ಅಂತೇಳಿ. ರವಿ ಹೇಳಿದರೆ ರೌಡಿಗಳು ಕೇಳಬೇಕಾ? ಅವರು ಬರ್ತಾನೆ ಇದ್ದರು, ಬರ್ತಾನೆ ಬರ್ತಾನೆ ಇದ್ಬಿಟ್ಟು ಒಂದು ದಿವಸ ಇದ್ದಕ್ಕಿದ್ದಾಗೆ ಶ್ಯಾಮರಾಯರು ರವಿಯನ್ನು ಸಸ್ಪೆಂಡ್ ಮಾಡಿದರು. ಸಸ್ಪೆಂಡ್ ಮಾಡಿದ್ರು, ಅದರ ಮುಂದೆನೇ ಡಿಸ್ಮಿಸ್ ಮಾಡಿದರು. ಆಗ ಸರ್ಕ್ಯುಲೇಷನ್ ಇಳಿತಾ ಬಂತು. ಅಂದರೆ ಒಂದು ರೌಡಿಗಳ ಲೈಫು ಈ ಥರ ಜನನ ಮೆಚ್ಚಿಸ್ಕೊಳ್ಳೋದು ವಿದ ವಿದೌಟ್ ಫಿಗರ್, ನಮಗೇನು ಕಾಣ್ತಾ ಇಲ್ಲ, ಪಾತ್ರಗಳಿಲ್ಲ, ಪಾತ್ರಗಳು ಬರೀ ಅಕ್ಷರಗಳಿಲ್ಲದೆ, ಆದರೂ ಓದಿ ಲೈಕ್ ಮಾಡಿದ ಅದನ್ನು ಮೆಚ್ಚಿದ್ದಾರೆ ಜನ ಅಂದರೆ ರವಿ ಬೆಳಗೆರೆ ಡಿಸ್ಮಿಸ್ ಆಯಿತು. ಸಂಯುಕ್ತ ಕರ್ನಾಟಕದಲ್ಲಿ ಡಿಸ್ಮಿಸ್ ಅಂದರೆ ಅದು ಸಾಮಾನ್ಯವಾದ್ದು, ಸಸ್ಪೆಂಡ್ ಡಿಸ್ಮಿಸ್ ಆಗೋದು ಸಾಮಾನ್ಯವಾದ್ದು, ಮತ್ತು ಮಾರನೇ ದಿವಸ ಬಂದು ಸೇರಿಕೊಳ್ಳೋದು ಅದು ಸಾಮಾನ್ಯ. ನಾನು ರವಿ ಬೆಳಗೆರೆ ಹೋದ್ವಿ ಬೆಳ್ಳಂ ಬೆಳಗ್ಗೆ ಶ್ಯಾಮರಾಯರ ಮನೆಗೆ ಹೋಗಿ, ಹೀಗೆ ಆಯ್ತು ಸರ್, ಏ ಎಲ್ಲೆಲ್ಲ ಬರಲಿಕ್ಕೆ ಯಾಕೆ ಹೋದ, ನೀವು ಸುಮ್ಮನೆ ಕಲಿ ಡಿಸ್ಮಿಸ್ ಮಾಡಿದ್ದು, ನೀ ಬಾ ಸೇರ್ಕೋ, ಆರಾಮಾಗಿ ಮಾಡು, ಅದನ್ನೇ ಮುಂದುವರಿಸು, ಆದರೆ ಆ ರೌಡಿಗಳು ಆಫೀಸಿಗೆ ಬರೋದು ಬೇಡ ಅಂತ ಕಡ್ಡಾಯವಾಗಿ ಹೇಳಿದರು ಶ್ಯಾಮರಾಯರು. ಸೊ ಮಾರನೇ ದಿವಸ ಯಥಾ ಪ್ರಕಾರ ರವಿ ಬೆಳಗೆರೆ ಕರ್ಮದಲ್ಲಿ ರೆಡಿ. ಎಲ್ರಿಗೂ ಆಶ್ಚರ್ಯ, ಇದು ಏನಪ್ಪ ಇದು ಹೆಂಗೆ ಆಯಿತು, ಈ ಗಣೇಶ್ ರವಿ ಬೆಳಗೆರೆ ಸೇರ್ಕೊಂಡು ಏನು ಮೋಡಿ ಮಾಡಿದರು ಈ ಶ್ಯಾಮರಾಯರನ್ನು ಅಂತ ಈ ಥರ ಎಲ್ಲ ಮಾತಾಡಿಕೊಂಡ್ರು. ಅಲ್ಲಿ ಇನ್ನೊಬ್ಬರಿದ್ದಾರೆ ವೆಂಕಟನಾರಾಯಣ ಅಂತ, ಅವರು ಶ್ಯಾಮರಾಯರು ಬಿಟ್ಟರೆ ನೆಕ್ಸ್ಟ್ ಅವರೇ, ಅವರ ರೈಟ್ ಹ್ಯಾಂಡ್. ಅವರ ಮಾತನ್ನು ಕೇಳ್ತಾರೆ ಶ್ಯಾಮರಾಯರು. ಸೊ ಇದರ ಹಿನ್ನೆಲೆಯಲ್ಲಿ ಆಟ ಆಡಿರೋದು ವೆಂಕಟನಾರಾಯಣ. ಆಟ ಆಡಿದ್ರು ಅಂದರೆ ನಮ್ಮ ನಮ್ಮ ಸಪೋರ್ಟ್ ಎಲ್ಲ ಸ್ಟಾಫಿಗೆ ಒಂದು ಗುರಾಣಿ ಅಂತ ಹೇಳ್ತೇವೆ ನಾವು, ವೆಂಕಟನಾರಾಯಣ ಗುರಾಣಿ. ಅವರನ್ನು ಇಲ್ಲಿ ಎದುರು ನಿಲ್ಸ್ಕೊಂಡ್ರೆ ನಾವು ಹಿಂದಿಂದ ಏನು ಬೇಕಾದ್ರೂ ಮಾಡ್ಬೋದು ಅಂಥ ಒಂದು ಟ್ಯಾಲೆಂಟೆಡ್ ಸಾಧು ಸಜ್ಜನ ವೆಂಕಟನಾರಾಯಣವರು. ಅವರ ಕಾರಣಕ್ಕಾಗಿ ಅವರು ಒಪ್ಕೊಂಡ್ರು ಶ್ಯಾಮರಾಯರು ರವಿ ಬೆಳಗೆರೆ ವಾಪಸ್ ಬರೋದಕ್ಕಾಗಿ ಬಂದರು. ಕೆಲಸ ಶುರುವಾಯಿತು ಯಥಾ ಪ್ರಕಾರ. ಮತ್ತು ಪಾಪಿಗಳ ಲೋಕದಲ್ಲಿ ಮುಂದುವರಿಯಿತು. ಒಂದು ದಿವಸ ಇದ್ದಕ್ಕಿದ್ದಾಗೆ ನಮ್ಮ D T P operator Venkatesh ಅಂತಿದ್ದಾರೆ, ಇದ್ದರು, ಈಗಿಲ್ಲ, ತೀರ್ಕೊಂಡಿದ್ದಾರೆ. ನಮಗೆ ತುಂಬ ಪರಮಾಪ್ತರು ವೆಂಕಟೇಶ್ ಜೋಶಿ ಅಂತೇಳಿ. ಅವರು ಮೆಲ್ಲ ಬಂದು, ಗಣೇಶಿ ಯಾರೋ ಉಪೇಂದ್ರ ಅಂತ ಫೋನ್ ಮಾಡಿದ್ದಾರೆ. ಹೌದಾ, ಯಾವ ಉಪೇಂದ್ರ? ಇಲ್ಲ ಉಪೇಂದ್ರ ಅಂತ ಫೋನ್ ಮಾಡಿದರು, ನಿಮ್ಮನ್ನು ಕೇಳಿದರು, ಮಾತಾಡಬೇಕಂತ. ಅವರಿಗೆ ಒಂದು ಸಲ ಫೋನ್ ನಂಬರ್ ಕೊಟ್ಟಿದ್ದಾರೆ, ಮಾತಾಡಬೇಡಿ ಅಂತೇಳಿ. ನನಗೆ ಕನ್ಫ್ಯೂಷನ್, ಯಾವ ಉಪೇಂದ್ರ? ನಮ್ಮ ಊರಲ್ಲಿ ಒಬ್ಬರು ಉಪೇಂದ್ರ ಆಚಾರ್ಯ ಅಂತಿದ್ದಾರೆ, ಇನ್ನೊಬ್ಬರು ಉಪೇಂದ್ರ ಆಚಾರ್ಯ ಇದ್ದಾರೆ, ಅವರಲ್ಲಿ ಯಾರು ಯಾಕೆ ನನಗೆ ಫೋನ್ ಮಾಡ್ತಾರೆ ಅಂತ ನೋಡಿದಾಗ ಪಕ್ಕನ ಫ್ಲ್ಯಾಶ್ ಆದ್ದು ಇಶ್ ಸಿನಿಮಾ. ಆ ಸಿನಿಮಾದ ಡೈರೆಕ್ಟರ್ ಉಪೇಂದ್ರ ಹೋಗಿ ಇವರೇ ಫೋನ್ ಮಾಡಿರ್ಬೋದು ಅಂತ ಫೋನಿಗೆ ಮಾಡಿ, ಗುರುಗಳೇ, ಫೋನಲ್ಲಿ ಮಾತಾಡುವಾಗ ಗುರುಗಳೇ ಅಂತ ಹೇಳ್ತಾರೆ ನನ್ನನ್ನು, ನನಗೆ ರವಿ ಬೆಳಗೆರೆ ಬೇಕಾಗಿತ್ತು. ಯಾಕೆ? ನೀವು ಬನ್ನಿ ಹೇಳ್ತೀನಿ, ಹೈಲ್ಯಾಂಡ್ಸ್ ಹೋಟೆಲ್ನಲ್ಲಿ ಇರ್ತೀನಿ ನಾನು, ನೀವು ಬನ್ನಿ, ಬಂದು ನಾನು ವಿಷಯ ಅಂತ ಏನು ಏನು ಅಂತ ಹೇಳ್ತೀನಿ ಅಂತೇಳಿದರು ಉಪೇಂದ್ರ ಅವರು. ನಾನು ರವಿಯನ್ನು, ರವಿ ಹೋಗೋಣ ಉಪೇಂದ್ರ ಅಂತ ಕರಿತಾ ಇದ್ದಾರೆ. ಹೇ ಉಪೇಂದ್ರ, ಸುನೀಲ್ ಕುಮಾರ್ ದೇಸಾಯಿ ಅಂತ ಹೇಳಿದರೆ ನೀವೇನು ಆ ತಿಕ್ಲನ್ನೆಲ್ಲ ಇದು ಮಾಡ್ತಾರೆ ಅವರೆಲ್ಲ, ನಾನು ಬರಲ್ಲ ಅಂತ ಹೇಳಿದ್ರು. ಬರಲ್ವಾ? ಬ ಬೇಡ, ನಾನು ಹೋಗಿ ಬರ್ತೀನಿ ಅಂತ ಹೇಳಿದಾಗ ಏನೋ ಒಂದು ಆಸೆ ರವಿ ಬೆಳಗೆರೆಗೆ, ನಾನು ಬರ್ತೇನೆ ಅಂತ ಹೊರಟ್ಬಿಟ್ರು. ಈಗ ಸಬ್ಜೆಕ್ಟ್ ಓಪನ್ ಆಗುತ್ತೆ. ಹೋಟೆಲ್ ಹೈಲ್ಯಾಂಡ್ಸ್. ಹೈಲ್ಯಾಂಡ್ಸ್ ಅಂದರೆ ಎಲ್ಲ ಸಿನಿಮಾದವರು ಹೆಚ್ಚು ಕಮ್ಮಿ ಉಳ್ಕೊಳ್ಳುವಂಥ ಒಂದು ರೇಸ್ ಕೋರ್ಸ್ ರಸ್ತೆಯಲ್ಲಿರುವಂಥ ಒಂದು ಅದ್ಭುತವಾದ ಸ್ಟ್ರಕ್ಚರ್ ಇರುವಂಥ ಒಂದು ಹೋಟೆಲ್. ಆ ಹೋಟೆಲ್ನಲ್ಲಿ ನಮ್ಮ ರಾಜ್ಕುಮಾರ್ ಅವರು ಚೆನ್ನೈಲಿ ಇರುವಾಗ, ಮದ್ರಾಸ್ನಲ್ಲಿರುವಾಗ ಹೋಟ್ ಅದೇ ಹೋಟೆಲ್ನಲ್ಲಿ ರೂಮ್ ಮಾಡ್ಕೊಂಡಿದ್ದರು. ಅಲ್ಲಿಗೆ ಹೋದ್ವಿ. ಉಪೇಂದ್ರ ಇರಲಿಲ್ಲ. ಸೊ ಯಾರೋ ಹೇಳಿದರು, ಯಾರ ಥರ ಹೇಳಿದ್ರು, ಇಬ್ಬರು ಬರ್ತಾರೆ ಅವ್ರನ್ನ ಒಳಗೆ ಕೂರಿಸು ಅಂತೇಳಿ. ಒಳಗೆ ಹೋದಾಗ ನಮಗೆ ಫಸ್ಟ್ ಕಂಡಿದ್ದು ಕರ್ಮವೀರದ ಬಂಡಲ್. ಫೈಲ್ ಮಾಡಿ, ನಮ್ಮ ಆಫೀಸ್ನಲ್ಲಿ ಕೂಡ ಆ ಥರ ಫೈಲ್ ಮಾಡಿಟ್ಟಿಲ್ಲ, ಅಷ್ಟು ಚೆನ್ನಾಗಿ ಫೈಲ್ ಮಾಡಿಟ್ಟಿದ್ದಾರೆ. ಅದು ತಪ್ಪಿ ಆ ಫೈಲನ್ನು ಅಲ್ಲಿಟ್ಟಿದ್ರು ಉಪೇಂದ್ರ ಅಂತ ನನಗೆ ಗೊತ್ತಿಲ್ಲ, ಬಟ್ ನಮಗೆ ಸಿಕ್ತು ಕ್ಲೂ. ಇದೇನಪ್ಪ, ನಾನು ರವಿ ಬೆಳೆ ಬರಹಗಾರ ಅಲ್ವಾ, ರವಿ ಬೆಳೆಯರ ಕೈಲಿ ಸಂಭಾಷಣೆ ಬರೆಸ್ಬೋದು, ಸ್ಕ್ರಿಪ್ಟ್ ಬರೆಸ್ಬೋದು, ಅಥವಾ ಪೂರ್ತಿ ಇನ್ವಾಲ್ವ್ ಆಗಿ ಸಿನಿಮಾದಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಇನ್ವೈಟ್ ಮಾಡ್ಬೋದು ಅಂತ ನಾನು ತಿಳ್ಕೊಂಡೆ. ತಿಳ್ಕೊಂಡಿದ್ದ ಆ ಕಾರಣಕ್ಕಾಗಿ ರವಿ ಬೆಳೆಯರನ್ನು ಕರ್ಕೊಂಬಂದಿದ್ದು. ಕರ್ಮವೀರ ನೋಡಿದಾಗ ಒಂದು ಆಶ್ಚರ್ಯ ಆಯ್ತು ನನಗೆ. ಒಂದು ಪೇಜನ್ನೆಲ್ಲ ನೋಡ್ಕೊಂಡು ಹೋದಾಗ ಅದು ಅಷ್ಟು ಬಂಡಲ್ನಲ್ಲಿ ಏನಿದೆ ಅದೆಲ್ಲ ಪಾಪಿಗಳ ಲೋಕದಲ್ಲಿ ಪ್ರಿಂಟ್ ಆಗಿರುವಂಥ ಕರ್ಮವೀರಗಳು. ಏನಾಗ್ತಾಯಿದೆ ಅಂತ ನನಗೆ ಪಕ್ಕ ಆ ಟೈಮ್ನಲ್ಲಿ ನನಗೆ ಗೊತ್ತಾಗಿಲ್ಲ. ಅಷ್ಟೊತ್ತಿಗೆ ಉಪೇಂದ್ರ ಬಂದರು. ಬಂದ್ಬಿಟ್ಟು ಈಗ ರವಿ ಬೆಳಗೆರೆಗೆ ಸಂಭಾಷಣೆ ಬರಲಿಕ್ಕೆ ಹೇಳ್ತಾರೆ, ಸ್ಕ್ರಿಪ್ಟ್ನಲ್ಲಿ ಕೂತ್ಕೊಳ್ಳಿಕ್ಕೆ ಹೇಳ್ತಾರೆ ಅಂತ ನಾವಿಬ್ಬರು ಯೋಚನೆ ಮಾಡ್ತಾಯಿದ್ರೆ ಉಪೇಂದ್ರ, ನೀವು ಭಾರಿ ಖುಷಿಯಾಯಿತು, ನಿಮ್ಮ ಪಾಪಿಗಳ ಲೋಕದಲ್ಲಿ ರೆಗ್ಯುಲರಾಗಿ ನಾನು ಓದ್ತಾ ಇದ್ದೀನಿ, ಅದ್ಭುತವಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿದೆ, ಆ ಪಾತ್ರಗಳೆಲ್ಲ ಕಣ್ಮುಂದೆ ಬರುತ್ತೆ ಅಲ್ಲಿ, ಅಂಥ ಅಕ್ಷರ ನೀವು ಮೋಡಿ ಮಾಡಿದ್ದೀರಿ ಕರ್ಮವೀರ. ರೆಗ್ಯುಲರ್ ಓದುಗ ನಾನು ನಿಮ್ಮನ್ನು ಇಲ್ಲಿ ಕರೆಸಿದೆ ಯಾಕೆಂದರೆ ನನಗೆ ನಾನು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಅದರ ಡೀಟೇಲ್ ನಾನೇನು ಹೇಳಲಿಕ್ಕೆ ಹೋಗೋಲ್ಲ ಇಲ್ಲಿ. ಒಂದೇ ಒಂದು ಇದೇನೆಂದರೆ, ಈ ರೌಡಿಗಳು ಹೇಗೆ ವೆಪನ್ಸನ್ನು ಬಳಸ್ತಾರೆ, ವೆಪನ್ಸ್ ಆಯುಧವನ್ನು ಹೇಗೆ ಬಳಸ್ತಾರೆ ಅಂತೇಳಿ. ಉದಾಹರಣೆಗೆ ಇದು ಏನು ಲಾಂಗ್, ಲಾಂಗ್ ಹಿಡಿಯೋದು ಹೇಗೆ, ನೀವು ರೌ ಆ ರೌಡಿಗಳನ್ನೆಲ್ಲ ಭೇಟಿಯಾಗಿ ಇಂಟ್ರ್ಯೂ ಮಾಡ್ತೀರಲ್ಲ, ನಿಮ್ಗೆ ಗೊತ್ತಿರ್ತದೆ ಲಾಂಗ್ ಹಿಡಿಯೋದು ಹೇಗೆ, ಆಮೇಲೆ ಬ್ಲೇಡ್ ಹಾರಿಸೋದು ಹೇಗೆ, ಚಾಕು ಹಿಡ್ಕೊಂಡು ಕುಯ್ಯೋದು ಹೇಗೆ, ಇದೆಲ್ಲ ನನಗೆ ಹೇಳ್ಕೊಡ್ಬೇಕು, ನಾನು ಸಿನಿಮಾದಲ್ಲಿ ಬಳಸ್ಕೋತೀನಿ ಅಂತೇಳಿ. ನನಗೆ ಗಾ ಆತಂಕ, ಗಾಬರಿ, ಏಕಕಾಲದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ರವಿ ಬೆಳಗೆರೆನ ಕರ್ಕೊ ಒತ್ತಾಯ ಮಾಡಿ ಕರ್ಕೊಂಡು ಬಂದುಬಿಟ್ಟಿದ್ದೀನಿ, ಈ ಉಪೇಂದ್ರ ಹಿಂಗೆ ಹೇಳ್ತಾ ಇದ್ದಾರೆ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ರವಿ ಬೆಳಗೆರೆ ಕುದೀತಾ ಇದ್ದಾನೆ, ನನ್ನನ್ನು ಕೆಮ್ಮು, ಕಣ್ಣು ಕೆಂಪಾಗ್ಬಿಟ್ಟಿದೆ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಅಷ್ಟರಲ್ಲಿ ಉಪೇಂದ್ರನಿಗೆ ಕಾಲ್ ಬರುತ್ತೆ ಶಿವಣ್ಣಂದು. ಶಿವಣ್ಣಂದು ಕಾಲ್ ಬಂದ ಕೂಡಲೇ, ಗುರುಗಳೇ ನಾನು ಈಗ ಈಗ ಬಂದೆ, ಶಿವಣ್ಣ ಫೋನ್ ಮಾಡಿದ್ದಾರೆ, ಹೋಗ್ತೇನೆ ಅಂತ ಹೋದರು. ನಾವು ಇಬ್ಬರೇ ಇದ್ದೀವಿ. ಹೋಗುವಾಗ ಏನು ತಿಂಡಿ ಕುರ್ಕುಲು, ಚೌ ಚೌ, ರಮ್ಮು, ರವಿ ಬೆಳಗೆರೆಗೆ ತುಂಬ ಇಷ್ಟವಾದ ಡ್ರಿಂಕ್ಸ್ ರಮ್ಮು, ಅದಕ್ಕೇನು ಬೇಕಾದ್ದು ಸೈಡ್ ಡಿಶಸ್ ಎಲ್ಲ ಕೊಡಿಸಿ ಹೋಗಿದ್ದಾನೆ. ರವಿ ಕುಡಿತಾ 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 ಟೆನ್ಷನ್ನಲ್ಲಿದ್ದಲ್ಲ ರವಿ ಬೆಳಗೆರೆ, ತೀರಾ ಅಪ್ಸೆಟ್ ಆಗಿಬಿಟ್ಟಿದ್ದಾರೆ. ಕುಡಿತಾ ಒಂದು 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 ಕ್ವಾರ್ಟರ್ ಆಯಿತು, ಇನ್ನೊಂದು ಕ್ವಾರ್ಟರ್ ತಗೊಳ್ತಾನೆ. ರವಿ ಬೇಡ ಬೇಡ ಬೇಡ, ಇಲ್ಲಿ ಏನು ಏನು ಮಾಡಬೇಡ, ನಾವು ಹೋಗೋಣ, ಹೊರಟ್ಬಿಡೋಣ, ಅವನು ಹೇಳೋದು ಬೇಡ ಏನು ಬೇಡ, ಆಯಿತು ಗೊತ್ತಾಯ್ತಲ್ಲ ರವಿ ಉಪೇಂದ್ರ ಯಾಕೆ ಕರೆಸಿದ್ರು ಅಂತೇಳಿ. ಆ ಕಾರಣಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ. ಬಂದು ಗೊತ್ತಿಲ್ಲ ಈ ಹೀಗೆ ಲಾಂಗ್ ಹಿಡಿದು ಹೇಗೆ, ಬ್ಲೇಡ್ ಹಾರಿಸೋದು ಹೇಗೆ ಅಂತ ಕೇಳಿದರೆ ನಾವು ಏನು ಹೇಳೋದು, ಬಿಟ್ಟು ನಾವು ಹೋಗೋಣ ಅಂತೇಳಿದೆ ರವಿ ಹತ್ರ. ರವಿ ಕುಡ್ತದಲ್ಲಿ ಪೂರ್ತಿ ಮುಳುಗೋಗ್ಬಿಟ್ಟಿದ್ದಾನೆ. ಸಿಟ್ಟು ಬಂತು ಅವನಿಗೆ. ಅದೇನು ಮ್ಯಾಚ್ ಬಾಕ್ಸ್ ಇಟ್ಕೊಂಡು ಕಡ್ಡಿ ಹೀಗೆ ಮಾಡಿ ಹಾರಿಸ್ತಾರಲ್ಲ, ಆ ಥರ ಎರಡು ಮೂರು ಸಲ ಹಾರಿಸ್ಲಿಕ್ಕೆ ನೋಡ್ದ. ಕರ್ಮವೀರ ಬಂಡಲ್ ಹತ್ರ ಎರಡು ಸಲ, ಇನ್ನೊಂದು ಸಲ, ಇಲ್ಲ ಏನಾಗಿಲ್ಲ. ಏಯ್ ಇದು ಕೂಡ ಕೈ ಕೊಡ್ತಪ್ಪ ಉಪೇಂದ್ರ, ಕೈ ಕೊಟ್ಟ, ಈ ಕಡ್ಡಿ ಕೂಡ ಕೈ ಕೊಡ್ತಾ ಇದೆ ಅಂತೇಳಿ ಹೇಳ್ಕೊಂಡು ಎದ್ದು ನಿಂತ ರವಿ. ಆದರೂ ನಾನು ತಮಾಷೆ ಹೇಳಿದೆ, ಆದರೂ ಆ ಲಾಂಗ್ ಬೆನ್ನಿಂದ ಹೇಗೆ ತೆಗಿತಾರೆ ಅಂತ ಒಂದು ಮಾತು ಹೇಳ್ಬಿಡು ನೀನು, ಹೇಗೆ ತೆಗಿತಾರೆ ಅಂತ ನೀನು ಮಾಡಿ ತೋರಿಸು ಅಂತ. ಅಲ್ಲಿ ಒಂದು ಕೋಲಿತ್ತು, ಅದನ್ನು ಕೊಟ್ಟೆ ರವಿ ಬೆಳಗೆರೆ ಕೈಲಿ. ರವಿ ಅದನ್ನು ಬೆನ್ನಿಗೆ ಸಿಕ್ಸ್ಕೊಂಡು ಹೀಗೆ ತೆಗೆದು, ಅದು ಎಂತ ಏನು ನನಗೆ ಈಗಲೂ ಕಣ್ಣಲ್ಲಿ ಕಾಣ್ತಾ ಇದೆ, ರವಿ ಬೆಳಗೆರೆ ನಿಜವಾದ ರೌಡಿ ಆಗಿಬಿಟ್ನಾ ಅಂತೇಳಿ. ಆ ಲಾಂಗ್ ತಗೊಂಡು ಇವತ್ತು ನೀವು ಓಂ ಸಿನಿಮಾದಲ್ಲಿ ಶಿವಣ್ಣ ಹೇಗೆ ಲಾಂಗ್ ಎಳ್ಕೊಂಡು ಹೋಗ್ತಾರೋ ಆ ಸ್ಟೈಲಲ್ಲಿ ಎಳ್ಕೊಂಡು ಹೋದರು ರವಿ ಬೆಳಗೆರೆ. ಇದು ಸಾಧ್ಯನಾ ಅಂದರೆ ಪಾಪಿಗಳ ಲೋಕದಲ್ಲಿ ಬರೀತಾ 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 ಲಾಂಗನ್ನು ಹಿಡಿದು ಹೇಗೆ, ಬ್ಲೇಡ್ ಆರಿಸೋದು ಹೇಗೆ, ಎಲ್ಲ ಡೀಟೇಲ್ಸ್ ನಿಮ್ಗೆ ಗೊತ್ತು ರವಿ ಬೆಳಗೆರೆ. ಅದು ಉಪೇಂದ್ರ ಗೊತ್ತು. ಆ ಕಾರಣಕ್ಕಾಗಿ ಅಲ್ಲಿ ಕರೆಸಿರೋದು. ಅಲ್ಲಿ ಇಲ್ಲಿಂದ ಅಲ್ಲಿ ಹೋದರೆ ಅದು ದೊಡ್ಡ ದೊಡ್ಡ ಹಾಲ್ ರೂಮ್. ಅಲ್ಲಿ ಹೋದ, ವಾಪಸ್ ಈಚೆ ಬಂದ, ಆಚೆ ಹೋದ, ಈಚೆ ಬಂದ. ಅಷ್ಟರಲ್ಲಿ ಎಂಟ್ರಿ ಆಯಿತು, ಉಪೇಂದ್ರ ಬಂದರು. ಉಪೇಂದ್ರ ಬಂದು ನೋಡ್ತಾರೆ, ರವಿ ಬೆಳಗೆರೆ ಕೋಲು ಹಿಡ್ಕೊಂಡು ಆಚೆ ಈಚೆ ಹೋಗ್ತಾ ಇದ್ದಾರೆ. ಗುರುಗಳೇ ಇದನ್ನೇ ಲಾಂಗ್ ಅಂತ ತಿಳ್ಕೊಳ್ಳಿ ಅಂತ.
ಲಾಂಗ್ ಅಲ್ಲೊಂದು ಲಾಂಗ್ ಇತ್ತು, ಒಂದು ಆರ್ಟಿಫಿಷಿಯಲ್ ಲಾಂಗ್, ಅದನ್ನು ರವಿ ಬೆಳಗೆರೆ ಕೈ ಕೊಟ್ಟರು. ಕೋಲು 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 ಹೇಗೆ ನೋಡಿದ್ರು ಕೂಡ ಆ ಮಟ್ಟಕ್ಕೆ ಬರಲ್ಲ, ಒರಿಜಿನಲ್ ಲಾಂಗ್ ಇತ್ತಲ್ಲ, ಅದನ್ನು ಇಟ್ಕೊಂಡು ಹೋಗು ಅಂತೇಳಿ ರವಿ ಬೆಳಗೆರೆ ಅದನ್ನು ರಿಪೀಟ್ ಮಾಡ್ದ. ರಿಪೀಟ್ ಮಾಡಿ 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 ನೋಡ್ತಾ ಇದ್ದಾನೆ, ಗಮನ ಇಟ್ಟು ನೋಡ್ತಾ ಇದ್ದಾನೆ, ಮಾತಾಡಲ್ಲ ಉಪೇಂದ್ರ. ನೋಡ್ತಾ ಇದ್ದಾರೆ ನೋಡ್ತಾ ಇದ್ದಾರೆ, ಓ ಸ್ಟೈಲ್ ಭಾರಿ ಚೆನ್ನಾಗಿದೆಪ್ಪ, ಇದನ್ನು ನಾವು ಯೂಸ್ ಮಾಡ್ಕೊಳ್ತೇವೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಬಿಟ್ಟಿದ್ರು. ರವಿ ಬೆಳಗೆರೆ ಗಣೇಶ್ ಹೊರಡೋಣ ಅಂತ ಹೇಳಿದ್ರು. ಆಯಿತು ಸಾಕಾಯಿತು, ಒಂದು ಕ್ವಾರ್ಟ್ರು ಎರಡು ಕ್ವಾರ್ಟ್ರು ಸಾಕಾಯಿತು, ಹೊರಟು ಬಿಡೋಣ ಅಂತೇಳಿ. ನಿಂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ ರವಿ, ತುಂಬ ಟೆನ್ಷನ್ನು ಮತ್ತು ಈ ಅಮಲು ಎಲ್ಲ ಸೇರಿಕೊಂಡು ಲಾಂಗನ್ನು ಅಲ್ಲೇ ಇಟ್ಟ. ಉಪ್ಪಿ ಬರ್ತೀನಿ ಅಂತ ಹೇಳ್ದ. ಸೀತಾ ನನ್ನನ್ನು ಬಿಟ್ಟು ಹೊರಟೋಗ್ಬಿಟ್ಟ. ನಾನು ಓಡಿದೆ, ಓಡೋಗಿ ಆಟೋ ಹತ್ಕೊಂಡು ರವಿಯನ್ನು ಕರ್ಕೊಂಡು ಹೋದೆ. ಸೊ ನನಗೆ ಹೇಳಲಿಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಟ್ಟೆ ಅಂದರೆ, ಶಿವಣ್ಣ ಲಾಂಗ್ ಹಿಡಿಯೋ ಸ್ಟೈಲನ್ನು ನಾನು ಆರಂಭದಲ್ಲಿ ಹೇಳಿದ್ದೇನೆ. ಲಾಂಗ್ ಹಿಡಿಯುವಂಥ ಸ್ಟೈಲನ್ನು ಉಪೇಂದ್ರನಿಗೆ ಹೇಳಿಕೊಟ್ಟಿದ್ದು ರವಿ ಬೆಳಗೆರೆ. ರವಿ ಬೆಳಗೆರೆ ಹೇಗೆ ಲಾಂಗನ್ನು ಹಿಡಬೇಕು ಅಂತ ಹೇಳಿಕೊಟ್ರೋ, ಉಪೇಂದ್ರ ಅದನ್ನು ಶಿವಣ್ಣನಲ್ಲಿ ಹೇಳಿ ಅದು ಇನ್ನೂ ಪವರ್ಫುಲ್ ಆಗಿ. ಶಿವರಾಜ್ ಕುಮಾರ್ ಅವರು ಕತೆ ಕೇಳುವಂಥ ಸ್ಟೈಲ್ ನೋಡಬೇಕು. ಯಾಕಂದರೆ ಒಂದು ಹಂತದಲ್ಲಿ ನಾನು ಆಗ ಹೇಳಿದ ಹಾಗೆ ಕತೆಯ ಆಯ್ಕೆಗೆ ವರದಪ್ಪಣ್ಣ ಇದ್ದರು, ಪಾರ್ವತಮ್ಮ ಇದ್ದರು, ಚಿ ಉದಯಶಂಕರ್ ಇದ್ದರು, ರಾಘವೇಂದ್ರ ರಾಜ್ಕುಮಾರ್ ಇದ್ದರು. ಇವರೆಲ್ಲ ಕೂತ್ಕೊಂಡು ಅಪ್ರೂವ್ ಮಾಡಿದ ಕತೆ ಏನಿದೆಯೋ ಅದು ಸಿನಿಮಾ ಆಗ್ತಾಯಿತ್ತು. ಯಾವತ್ತು ವರದಪ್ಪಣ್ಣ ಮಧ್ಯದಲ್ಲಿ ಎದ್ದು ಹೋಗ್ತಾರೋ ಆ ಸಿನಿಮಾ ಆಗಲ್ಲ. ಎದ್ದು ಹೋಗದೆ ಪರಿಪೂರ್ಣ ಗಮನ ಕೊಟ್ಟುಕೊಂಡು ಯಾವ ಕಥೆಯನ್ನು ಕೇಳ್ತಾರೋ ಅದು ನೈಂಟಿ ನೈನ್ ಪರ್ಸೆಂಟ್ ಗೆದ್ದಂಗೆ ಆ ಸಿನಿಮಾ. ಇದು ಅಲ್ಲಿನ ಪದ್ಧತಿ ಪದ್ಧತಿ ಆಗಿತ್ತು. ಆದರೆ ಉದಯಶಂಕರ್ ಹೋದರು, ಪಾರ್ವತಮ್ಮ ಹೋದರು, ಓ ಹೀಗೆ ಒಬ್ಬೊಬ್ಬರೇ ಹೋದ್ರಲ್ಲ, ಹೋದಂಗೆ ಕತೆ ಕೇಳಲಿಕ್ಕೆ ಒಬ್ಬರು ಬೇಕಾಗಿತ್ತು. ಸೊ ಶಿವಣ್ಣ ಏನು ಮಾಡಿದ್ರು, ತಾನೇ ಕತೆ ಕೇಳಲಿಕ್ಕೆ ಶುರು ಮಾಡಿದರು. ತಮ್ಮ ಸಿನಿಮಾದ ಕಥೆಯನ್ನು ತಾವೇ ಕೇಳಲಿಕ್ಕೆ ಶುರು ಮಾಡಿದರು. ನನಗೆ ಯಾಕೆಂದರೆ ನನಗೆ ಇದರ ಅನುಭವ ಖುದ್ದು ಅನುಭವ ಆಗಿದೆ. ಅಲ್ಲಿ ಮಾನ್ಯತಾ ಪಾರ್ಕ್, ಟೆಕ್ ಪಾರ್ಕ್ನ ಪಕ್ಕದಲ್ಲಿ ಅವರ ಮನೆ, ಶ್ರೀಮುತ್ತು ಮನೆ. ಆ ಮನೆ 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 ಅಂತ ಹೇಳಲಿಕ್ಕೆ ಅದು ರೆಸಾರ್ಟ, ಅದು ಬಂಗ್ಲೆನೋ, ಸ್ವಿಮ್ಮಿಂಗ್ ಪೂಲು, ಅದು ಇದು ಎಲ್ಲ ಇರುತ್ತೆ ಅದು. ಅಂಥ ಒಂದು ಜಾಗದಲ್ಲಿ ಒಂದು ಪಬ್ಲಿಕ್, ಪಬ್ಲಿಕ್ ಅಂದರೆ ಅವರಿಗೆ ತುಂಬ ಆಪ್ತರ ಯಾರು ಬರ್ತಾರೋ ಅವರು ಕೂತು ಮಾತಾಡಲಿಕ್ಕೆ ಒಂದು ಜಾಗ ಇದೆ. ಸೋಫಾ ಸೆಟ್ ಹಾಕ್ಕೊಂಡಿದ್ದಾರೆ, ಎದುರು ಶಿವಣ್ಣ ಕೂತ್ಕೊಂಡಿರ್ತಾರೆ, ಹಿಂದ್ಗಡೆಯಲ್ಲಿ ದೊಡ್ಡದಾಗಿ ರಾಜ್ಕುಮಾರ್ ಫೋಟೋ ಇದೆ. ಸೊ ಇಲ್ಲಿ ಕತೆ ಹೇಳೋರು ಇಲ್ಲಿ ಕೂತ್ಕೋಬೇಕು. ಕತೆ ಹೇಳೋದಂದರೆ ಕತೆ ಹೇಳ್ತಾ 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 ಅವರ ಶಿವಣ್ಣ ಅದನ್ನು ಯಾವ ರೀತಿ ರಿಸೀವ್ ಮಾಡ್ತಾರೆ ಅಂದರೆ, ಬಹುಶಃ ನನಗೆ ಅನಿಸುತ್ತೆ ಓಂ ಸಿನಿಮಾದ ಕತೆ ಹೇಳುವಾಗಲೂ ಕೂಡ ಶಿವಣ್ಣ ಜೊತೆಲಿ ಇದ್ದಿರಬೇಕು, ಖಂಡಿತವಾಗಲೂ ಇದ್ದಿರಬೇಕು. ಉಪೇಂದ್ರ ಕತೆ ಹೇಳ್ತಾ ಹೋದ ಹೋದಾಗೆ ಶಿವಣ್ಣ ಏನು ಮಾಡಿರ್ಬೋದು ಅಂತ ಒಂದು ನನಗೊಂದು ಕಲ್ಪನೆ ಇದೆ. ಯಾಕೆಂದರೆ ಇನ್ನೂ ಯಾವುದೋ ಒಂದು ಸಿನಿಮಾಕ್ಕಾಗಿ ನಾನು ಕತೆ ಹೇಳಲಿಕ್ಕೆ ಹೋದಾಗ, ಇನ್ನೊಬ್ಬರನ್ನ ಗೆಳೆಯರನ್ನು ಕರ್ಕೊಂಡು ಹೋದಾಗ ಆ ಶಿವಣ್ಣ ಮಾಡಿದ ರೀತಿ ಇದೆಯಲ್ಲ, ಫಸ್ಟ್ ಅದು ಆಯ್ಕೆ, ಕತೆಯ ಆಯ್ಕೆ ಇದೆಯಲ್ಲ, ಕತೆಗಾರರ ಆಯ್ಕೆ ಕೂಡ. ಸುಮ್ಮನೆ ಯಾರೋ ದಿನಕ್ಕೆ ಹತ್ತು ಹದಿನೈದು ಜನ ಆದರೂ ಕತೆ ಹೇಳಲಿಕ್ಕೆ ಬರ್ತಾರೆ. ಕತೆ ಕೇಳ್ತಾ ಕೂತ್ಕೊಂಡ್ರೆ ಅವ್ರ ಲೈಫ್ ಏನಾಗ್ಬೋದು. ಒಂದು ಒಬ್ಬೊಬ್ಬರು ಬಂದಾಗ ಮೂರು ಮೂರು ಗಂಟೆ ಕತೆ ಹೇಳ್ತಾರೆ. ಆ ಮೂರು ಗಂಟೆ ಅಂತ ಕೂತ್ಕೊಂಡ್ರೆ ಅವರ ಅಮೂಲ್ಯವಾದ ಮೂರು ಗಂಟೆ ಹೊರಟೋದಾಗೆ. ಸೊ ಅದು ಅಲ್ಲಿ ಫಿಲ್ಟರ್ ಆಗ್ತದೆ. ಯಾರ್ಯಾರೋ ಅವರ ಫ್ರೆಂಡ್ಸು, ಅವರ ಅಕ್ಕಪಕ್ಕದಲ್ಲಿರೋರೆಲ್ಲ ಅವರ ಮೂಲಕ ಬಂದು ಅಣ್ಣ ಇದು ಕತೆ ಕೇಳ್ಬೋದು ಅಂತ ಹೇಳಿದಾಗ ಶಿವಣ್ಣ ಕರೆಸೋದು. ಕತೆ ಸ್ಟಾರ್ಟ್ ಮಾಡ್ತಾರೆ, ಹೇಳಲಿಕ್ಕೆ ಶುರು ಮಾಡ್ತಾರೆ ಕತೆ. ಸೊ ಶಿವಣ್ಣ ಕೇಳ್ತಾ ಹೋಗ್ತಾರೆ, ಸೈಲೆಂಟಾಗಿರ್ತಾರೆ. ಯಾವುದೋ ಒಂದು ಹಂತದಲ್ಲಿ ಟೀ, ಅವರಿಗೆ ಟೀ ತುಂಬ ಇಂಪಾರ್ಟೆಂಟ್. ಎಷ್ಟು ಟೀ ಕುಡಿತಾರೆ ಅಂತ ಲೆಕ್ಕ ಇಲ್ಲ. ಎಷ್ಟು ಟೀ ಹೆಚ್ಚು ಕುಡಿತಾರೋ ಅದು ಆ ಕತೆ ಅವರಿಗೆ ಒಪ್ಪಿಗೆ ಆಗಿದೆ ಅಂತ ಲೆಕ್ಕ ಶಿವಣ್ಣನಿಗೆ. ಬಹುಶಃ ಆಗ ಕತೆ ಹೇಳುವಾಗ, ಒಮ್ಮೆ ಕತೆ ಹೇಳುವಾಗ ಎಷ್ಟು ಟೀ ಕುಡ್ತಿದ್ದು ಅಂತ ನನಗೆ ಗೊತ್ತಿಲ್ಲ. ಆದರೆ ನಾವು ಒಂದು ಸಿನಿಮಾದ ಕತೆ ಹೇಳಲಿಕ್ಕೆ ಒಬ್ಬರ ಗೆಳೆಯರನ್ನು, ಸಾರಥಿ ಅಂತ ಆತನ ಹೆಸರು, ಸಿನಿಮಾದ ಟೈಟ್ಲು ಹೆಬ್ಬೆಟ್ಟು ಅಂತ. ಹೆಬ್ಬೆಟ್ಟು ಅಂದರೆ ಹೆಬ್ಬೆಟ್ಟು, ಇದೇ ಇದೆ ಹೆಬ್ಬೆಟ್ಟು. ಯಾಕೆಂದರೆ ಪತ್ರಕರ್ತ ಮತ್ತು ರೌಡಿಸಮ್, ಇದು ಕತೆ, ಹೆಬ್ಬೆಟ್ಟಿನ ಕತೆ. ಆ ರೌಡಿ ಒಂದು ಹಂತದಲ್ಲಿ ಬೆರಳು ಕಟ್ ಮಾಡಿಬಿಡ್ತಾನೆ. ಆತ ಬರವಣಿಗೆ ಮಾತ್ರ, ಅಂದರೆ ಪೆನ್ ಇಟ್ಕೊಂಡು ಬರೆದ್ರೆ ಮಾತ್ರ ಅವನಿಗೆ ಮೂಡು. ಇದು ರವಿ ಬೆಳೆಗೆರೆ ಕಾನ್ಸೆಪ್ಟ್, ಪತ್ರಕರ್ತ ರವಿ ಬೆಳೆಗೆರೆ ಅಂತ ಲೆಕ್ಕ. ಹಾಗೆ ಹೆಬ್ಬೆಟ್ಟು ಹೋದ್ಮೇಲೆ, ಹೆಬ್ಬೆರಳು ಹೋದ್ಮೇಲೆ ನೆಕ್ಸ್ಟ್ ಪೆನ್ ಹಿಡಿಯೋದು ಹೇಗೆ ಸಾಧ್ಯ ಇಲ್ಲ. ಅದೇ ಒಟ್ಟು ಥೀಮ್. ಅದಕ್ಕಾಗಿ ಶಿವಣ್ಣ ಅಲ್ಲಿ ಆ ಕ್ಯಾರೆಕ್ಟ್ರು ಮತ್ತೊಬ್ಬ ಪತ್ರಕರ್ತನಾಗಿ ನೀವೇ ಮಾಡಬೇಕು ಅಂತ ನನ್ನನ್ನು ಒತ್ತಾಯ ಮಾಡಿದರು. ನನಗೆ ಗೊತ್ತಿರಲಿಲ್ಲ ಅದು. ಅಲ್ಲಿ ಕತೆ ಹೇಳಿ ಬರುವಾಗ ಅದು ವಿಚಾರನ ಸಾರಥಿ ನನ್ನ ಹತ್ರ ಹೇಳಿದ್ದು, ಅಣ್ಣ ನೀವೇ ಮಾಡಬೇಕು ಆ ಕ್ಯಾರೆಕ್ಟರ್ನ ಅಂತೇಳಿ. ಹೆಬ್ಬೆಟ್ಟು ಹೆಬ್ಬೆಟ್ಟು ಟೈಟ್ಲೇ ಒಂದು ಖುಷಿ ಆಗ್ಬಿಡ್ತು. ಆಮೇಲೆ ಕತೆ ತುಂಬ ಇಷ್ಟ ಆಗ್ಬಿಡ್ತು. ಇಷ್ಟ ಆಗ್ಬಿಡ್ತು ಅಂದರೆ ಅವರು ಎದ್ದೆದ್ದು ಕುಣಿತಾರೆ ಶಿವಣ್ಣ ಆ ಥರನ ಅಂತ ನನಗೆ ಅನಿಸುತ್ತೆ. ಅಂದರೆ ಆ ಕ್ಯಾರೆಕ್ಟರ್ ಅವರ ಮುಖದಲ್ಲಿ ಕಾಣಿಸುತ್ತೆ. ನಾನು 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 ಆ ಕ್ಯಾರೆಕ್ಟರ್ ಆಗಿದ್ದರೆ ಹೇಗೆ ಆ್ಯಕ್ಟ್ ಮಾಡ್ತೀನಿ ಅಂತೇಳಿ ಅಲ್ಲೇ ತೋರಿಸ್ತಾಯಿದ್ರು. ಕಾಲು ಚಕ್ಳ ಮಕ್ಕಳು ಹಾಕ್ಕೊಂಡು ಫಸ್ಟ್ ಸೋಫಾದ ಮೇಲೆ ಕೂತ್ಕೊಂಡಿರ್ತಾರೆ, ಎದ್ದೆದ್ದು ಎದ್ದೆದ್ದು ಏ ಟೀ ತಾರೋ ಟೀ ತಾರೋ ಅಂತೇಳಿ. ಆ ಟೀ ತರೋನೇ ಗೊತ್ತಾಗುತ್ತೆ, ಓ ಅಣ್ಣವರು ಕತೆ ಇಷ್ಟ ಆಗಿದೆ ಅಂತೇಳಿ. ಇದು ನಡೆದಿರೋದು. ಬಹುಶಃ ಓಂ ಸಿನಿಮಾದ ಕತೆ ಹೇಳುವಾಗಲೂ ಕೂಡ ಉಪೇಂದ್ರ ಈ ಥರ ನಡೆದಿರ್ಬೋದು ಅಂತ ಒಂದು ಕಲ್ಪನೆ ನಂದು. ಸೊ ಇಷ್ಟ ಆಯ್ತಲ್ಲ, ಹೋದ್ವಿ. ಮಾರನೇ ದಿವಸ ನನಗೆ ಫೋನು ಶಿವಣ್ಣಂದು, ಅಣ್ಣ ಕತೆ ತುಂಬ ಚೆನ್ನಾಗಿದೆ, ನಾವೇ ಸಿನಿಮಾ ಮಾಡಬೇಕು, ಯಾರಿಗೂ ಕೊಡಬೇಡಿ, ಅದರ ರೈಟ್ಸನ್ನು ಯಾರಿಗೂ ಕೊಡಬೇಡಿ, ನಾನೇ ಮಾಡ್ತೀನಿ ಅಂತ. ಬಟ್ ಬಿಡಿ, ಅದು ಯೋಗ ಕೂಡಿ ಬರಬೇಕು, ಯೋಗ್ಯತೆ ಇತ್ತು ಕತೆಗೆ, ಯೋಗ ಕೂಡಿ ಬರಬೇಕು, ಇನ್ನೂ ಆಗಿಲ್ಲ, ಯಾವತ್ತೋ ಒಂದಿನ ಆಗ್ಬೋದು. ಅಂದರೆ ಹಳಸಲ್ ಕತೆ ಅಲ್ಲ, ಆಗಲ್ಲ ಅದು. ಅದು ಇವತ್ತೇ ಮಾಡಬೇಕು ನಾಳೆ ಮಾಡಬೇಕು ಅಂತ ಆಗೇನಿಲ್ಲ. ಎರಡು ವರ್ಷ ಮೂರು ವರ್ಷ ಕಳೆದು ಹೋದರೂ ಆ ಸಿನಿಮಾ ಮಾಡ್ಬೋದು. ನಾನು ಇದು ಯಾಕೆ ಹೇಳ್ತಾ ಇದ್ದೆ ಅಂದರೆ, ಅಲ್ಲಿ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಆ ಫ್ಯಾಮಿಲಿ ಒಂದೊಂದಾಗಿ ಕಲಿಸ್ಕೊಂಡಾಗ, ಒಂದೊಂದು ಕ್ಯಾರೆಕ್ಟರ್ಗಳು ಕಲಿಸ್ಕೊಂಡಾಗ ಕತೆ ಕೇಳುವಂಥ ವ್ಯವಸ್ಥೆ ತುಂಬ ತೊಂದರೆ ಆಯಿತು ಅವರಿಗೆ. ರಾಘವೇಂದ್ರ ರಾಜ್ಕುಮಾರ್ ಅಂತೂ ತಮ್ಮ ಮಕ್ಕಳಿಗೆ ಸಿನಿಮಾದ ಕತೆ ಕೇಳಲಿಕ್ಕೆ ಅವರು ರಾಜ ರಾಘವೇಂದ್ರ ರಾಜ್ಕುಮಾರ್ ಇದ್ದಾರೆ. ಆದರೆ ಇವರಿಗೆ ಶಿವಣ್ಣನಿಗೆ ಶಿವಣ್ಣನೇ ಖುದ್ದು ನಿಂತು ಕೇಳೋದು. ಸೊ ನಾನು ನಾನು ಕಲ್ಪಿಸುವುದೇನೆಂದರೆ, ಉಪೇಂದ್ರ ಕತೆ ಹೇಳುವಾಗ, ನಾನು ಈ ಹೆಬ್ಬೆಟ್ಟು ಕತೆ ಹೇಳುವಾಗಲೇ ಅವರು ಇಷ್ಟೊಂದು ಆವೇಶದಿಂದ ಕುಣಿದರು, ಪಾತ್ರವೇ ತಾನಾಗಿ ಅಲ್ಲಿ ಆ್ಯಕ್ಟ್ ಮಾಡಿದರು. ಓಂ ಸಿನಿಮಾದ ಕತೆ ಹೇಳುವಾಗ ಶಿವಣ್ಣ ಯಾವ ರೀತಿ ರಿಯಾಕ್ಟ್ ಮಾಡಿರ್ಬೋದು ಅಂತ ನನಗೆ ಯೋಚನೆ ಬಂತು. ಅದು ನಿಜಕ್ಕೂ ಅದ್ಭುತ, ಅದ್ಭುತ, ಅದ್ಭುತ. ಓಂ ಸಿನಿಮಾ ಯಾವ ಕ್ರೇಜ್ ಹುಟ್ಟಾಕಿಸು ಅಂತಲ್ಲಿ ಎಲ್ರಿಗೂ ಗೊತ್ತಿದೆ. ಸುಮಾರು ಒಂದು ಎಪ್ಪತ್ತು ಎಂಬತ್ತು ಸಲ ರೀ ರಿಲೀಸ್ ಆಗಿದೆ. ಆ ರೀ ರಿಲೀಸ್ ಆದಾಗಲೂ ನಾನು ಹೋಗಿದ್ದೇನೆ ಸಿನಿಮಾ ನೋಡಲಿಕ್ಕೆ. ಹೌಸ್ಫುಲ್ ಶೋ ರೀ, ಹೌಸ್ಫುಲ್ ಶೋ. ಒಂದು ಶೋಗೆ ನಾನು ರವಿ ಬೆಳಗೆರೆ ಜೊತೆ ಹೋದ್ವಿ. ಒಂದೊಂದು ಸೀಕ್ವೆನ್ಸ್ ಬರೋಗಲೂ ರವಿ ನನ್ನ ಕೈಯನ್ನು ಮುಟ್ತಾ ಇರ್ತಾನೆ, ಗಣೇಶು ಗಣೇಶು ನನ್ನ ಕತೆ ನನ್ನ ಕತೆ ನನ್ನ ಕತೆ ಅಂತೇಳಿ. ಅಷ್ಟು ಅವನು ಇನ್ವಾಲ್ವ್ ಆಗಿದ್ದ. ಅರ್ಧನೇ ಎದ್ದು ಹೋಗ್ಬಿಟ್ಟ, ಸಿನಿಮಾ ನೋಡಲಿಕ್ಕೆ ಆಗಿಲ್ಲ ರವಿ ಬೆಳಗೆರೆಗೆ. ಸೊ ಅಂಥ ಸಿನಿಮಾ ಓಂ ಅದ್ಭುತ, ಅತ್ಯದ್ಭುತ. ಇವತ್ತಿಗೂ ಅದು ಒಂದು ದಾಖಲೆಯಾಗಿ ಉಳಿದಿದೆ. ಆ ಸಿನಿಮಾ ರಿಲೀಸ್ ಆದಮೇಲೆ ಇದು ಹೇಗೆ ರೌಡಿಸಮ್ ಸಿನಿಮಾನ ಅಂತ ಯಾರ್ಯಾರು ಪತ್ರಕರ್ತರಾಗಲಿ ಪತ್ರಿಕೆಗಳಾಗಲಿ ಬರೆದಿತ್ತು ಅಥವಾ ಹೇಳಿದ್ದು ಮಾತಾಡ್ಕೊಂಡಿದ್ರೋ ಅದೆಲ್ಲವೂ ನಾಶ ಆಗೋಯ್ತು. ಅಲ್ಲಿ ಇದ್ದಿದ್ದು ಶಿವಣ್ಣ, ಕ್ಯಾಮರಾ, ಹಾಡು ಮತ್ತು ಸಬ್ಜೆಕ್ಟ್. ರೌಡಿಗಳು, ಒರಿಜಿನಲ್ ರೌಡಿಗಳು ಬಂದರು, ಯಾರೂ ಅದರ ಬಗ್ಗೆ ಯೋಚನೆ ಮಾಡಿಲ್ಲ. ಅವರ ಮನಸ್ಸಿನಲ್ಲಿ ಇದ್ದಿದ್ದು ಅಷ್ಟೇ, ಒಂದು ಒಂದು ಸಿನಿಮಾ, ಒಂದು ಅದ್ಭುತವಾದ ಸಿನಿಮಾ ಪ್ರೇಮ. ಫಸ್ಟ್ ಫಿಲ್ಮು ಪ್ರೇಮ ಅಂದರು. ಎಷ್ಟು ಅದ್ಭುತವಾಗಿ ಮಾಡಿದ್ರಂದರೆ ಶಿವಣ್ಣನಿಗೆ ಸರಿಸಾಟಿಯಾಗಿ ಮಾಡಿದರು. ಅದು ಅದರ ಅವರ ಅಪ್ರೋಚೇ ತುಂಬ ಚೆನ್ನಾಗಿದೆ. ಅವಳನ್ನು ಆ ಕ್ಯಾರೆಕ್ಟರ್ನ ಲವ್ ಮಾಡೋದು, ಹೀರೋ ಮಾಡೋ ರೀತಿ, ಆ ಫೋರ್ಸ್, ಆ ಜಬರ್ದಸ್ತು, ಅದಕ್ಕೆ ತಕ್ಕ ಹಾಗೆ ಪ್ರೇಮ ಆ್ಯಕ್ಟ್ ಮಾಡೋದು ಸಿಂಪ್ಲಿ ಸೂಪರ್. ಆ ಸಿನಿಮಾದ ನಂತರನೇ ಪ್ರೇಮ ಕನ್ನಡದಲ್ಲಿ ದೊಡ್ಡ ಹೀರೋಯಿನ್ ಆಗಿ ಬೆಳೆದಿದ್ದು. ಸೊ ಕಥೆಯ ಹೊರತಾಗಿ ನಾನು ತುಂಬ ವಿಷಯ ಹೇಳಿದ್ದೇನೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನೂ ಹೇಳುವಂಥದ್ದು ಸಾಕಷ್ಟಿದೆ, ಗುಪ್ತ ಗುಪ್ತ ವಿಚಾರಗಳು. ಅದನ್ನು ಇನ್ನೊಮ್ಮೆ ಯಾವತ್ತಾದರೂ ಸಮಯ ಸಿಕ್ಕಿದಾಗ ಹೇಳ್ತೀನಿ. ಇಲ್ಲಿಗೆ ಈ ಓಂ ಸಿನಿಮಾಕ್ಕೆ ಸಂಬಂಧಪಟ್ಟ ಡಿಸೆಕ್ಟ್ ಮಾಡಿದ ವಿಚಾರನ ನಿಮ್ಮ ಮುಂದೆ ಹರಟಿದ್ದೇನೆ. Thank you, thank you very much.